ಕುಮಟಾದ ಡಾಕ್ಟರ್ ಎ ವಿ ಬಾಳಿಗಾ ಪಿಯುಸಿ ಕಾಮರ್ಸ್ ಕಾಲೇಜಿನಲ್ಲಿ 10 ದಿನಗಳ ಆಫ್‌ಲೈನ್ ಕೆಸಿಇಟಿ ತರಗತಿ ಸಮಾರೋಪ ಸಮಾರಂಭ ನಡೆಯಿತು.
ವಿಕಸನ ಫೌಂಡೇಶನ್ ವತಿಯಿಂದ ರಾಮಕೃಷ್ಣ ಮಿಷನರಿ, ವಿವೇಕ ಶಿಕ್ಷಣ ವಾಹಿನಿ, ಸ್ವಾಮಿ ವಿವೇಕಾನಂದ ಶ್ರೇಷ್ಠ ಭಾರತ ಸಂಸ್ಥಾನ ಹಾಗೂ ಯುವ ಬ್ರಿಗೇಡ್ ಸಹಕಾರದೊಂದಿಗೆ 10 ದಿನಗಳ ಕಾಲ ನಡೆದ ಆಫ್‌ಲೈನ್ ಕೆಸಿಇಟಿ ತರಗತಿಯಲ್ಲಿ ಕುಮಟಾ, ಹೊನ್ನಾವರ, ಭಟ್ಕಳ, ಅಂಕೋಲ ಹಾಗೂ ಸಿರಸಿ ಭಾಗದಿಂದ ಸುಮಾರು 162 ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದರು. ಮೈಸೂರಿನಿಂದ ಆಗಮಿಸಿದ ಸಿಇಟಿ ತರಗತಿಯಲ್ಲಿ ಪರಿಣಿತರಾದಂತಹ ಶಿಕ್ಷಕರು 8 ದಿನ ಇಲ್ಲಿಯೇ ಉಳಿದು ತರಗತಿಯನ್ನು ನಡೆಸಿಕೊಟ್ಟರು. ಪ್ರತಿ ವಿದ್ಯಾರ್ಥಿಗಳಿಗೂ ಓದುವ ಸಲಕರಣೆ, ನಾಲ್ಕು ಪುಸ್ತಕ ನೀಡಲಾಗಿದ್ದು, ಕೊನೆಯ 2 ದಿನ ಸಿಇಟಿ ಪರೀಕ್ಷಾ ಮಾದರಿಯಲ್ಲಿ ಪರೀಕ್ಷೆಯನ್ನು ಮಾಡಲಾಯಿತು ಎಂದು ಟಿಸಿಎಚ್ಆರ್ ಸಂಸ್ಥೆಯ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆದ ಅಣ್ಣಪ್ಪ ನಾಯ್ಕ್ ತಿಳಿಸಿದರು. ಬಾಳಿಗ ಕಾಲೇಜಿನ ಚೇರ್ಮನ್ ಹನುಮಂತ ಶಾನ್ಬಾಗ್ ಅವರು ಮಾತನಾಡಿ, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಮಾಜದ ಕೆಲಸವನ್ನು ಮಾಡುವ ಕುರಿತು ಸಲಹೆ ನೀಡಿದರು. ಕಾಲೇಜಿನ ಪ್ರಾಂಶುಪಾಲರಾದ ಎನ್.ಜಿ. ಹೆಗಡೆ ಮಾತನಾಡಿ, ಕೆನರಾ ಕಾಲೇಜಿನಲ್ಲಿ ಶಿಕ್ಷಣಕ್ಕೆ ವಿಪುಲವಾದ ಅವಕಾಶ ಇದ್ದು, ವಿದ್ಯಾರ್ಥಿಗಳು ಬಳಸಿಕೊಳ್ಳಬೇಕು. ಈ ತರಗತಿಯಿಂದ ಉತ್ತಮ ತೇರ್ಗಡೆ ಸಿಗಲಿ ಎಂದು ಹಾರೈಸಿದರು.
ಹಾಗೂ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈಗಾಗಲೇ ಶ್ರೀ ಎನ್.ಜಿ. ಹೆಗಡೆ ಅವರು ಪ್ರಾರಂಭದಲ್ಲಿ ಆ ದಿವಸ ಹೇಳಿರ್ಬೋದು ಈ ಕಾಲೇಜಿನ ವಿಷಯ. ಕಳೆದ ಒಂದು 15 ದಿವಸ ಹಿಂದೆ ಶ್ರೀ ಅಣ್ಣಪ್ಪ, ಒಂದು ನಮಗೆ ಪ್ರೀತಿ ಅಣ್ಣಪ್ಪ ಅವರು ನಮ್ಮ ಮನೆಯಲ್ಲಿ ಬಂದು ಹೇಳ್ತಾ ಇರ್ತಾರೆ, ಅಲ್ಲಿ ಸಮಸ್ಯೆ ಆಗಿದೆ, ಹಾಗಾಗಿ ನೀವು ನಿಶ್ಚಯ ಮಾಡಿಬಿಡಿ, ಈಗ ಸುಮಾರು 110 ಜನ ಎನ್ರೋಲ್ ಮಾಡಿದ್ದಾರೆ, ಈ ಕೋರ್ಸ್ ಶುರು ಮಾಡಬೇಕಾಗಿದೆ, ಮತ್ತು 10 ದಿವಸದ್ದು ವ್ಯವಸ್ಥೆ ಆಗಬೇಕಾಗಿತ್ತು ಅಂತ ಕೂಡ ನಾನು ಒಂದು ಅನುಮತಿಗೆ ಪತ್ರ ಕೊಡಿಯಪ್ಪ ಮತ್ತು ಹೇಳ್ತೇನೆ ಅಂತ ಹೇಳ್ತಾ ಅದು ಆ ದಿವಸ ಆಯಿತು. ಮತ್ತೆ ಎನ್.ಜಿ. ಹೆಗಡೆ ಅವರು ಹೇಳಿದ್ರೆ ಇಷ್ಟು ವ್ಯವಸ್ಥೆ ಇದೆ, ಇಲ್ಲೇ.
ಇನ್ನೋರ್ವ ಅತಿಥಿ ಪಿಎಸ್ಐ ಮಂಜುನಾಥ ಗೌಡರ್ ಅವರು ಮಾತನಾಡಿ, ಮಕ್ಕಳಿಗೆ ಮೊಬೈಲ್ ಬಳಕೆಯಿಂದ ಆಗುಹೋಗುಗಳ ಜೊತೆಗೆ ಈ ರೀತಿಯ ತರಗತಿಗಳು ನಡೆಯುವುದರಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವುದು ಹಾಗೂ ವ್ಯಕ್ತಿತ್ವ ವಿಕಸನ ಉಂಟಾಗುತ್ತದೆ ಎಂದರು.
ಒಂದು ವೇಳೆ ಆದ್ರೆ 25,000 ದಂಡ ವಿಧಿಸುವಂತ ಕಾನೂನಿದೆ. ಹಿಂಗಾಗಿ ನೀವು ತಪ್ಪು ದಾರಿಗೆ ಬಂದ್ರಿ, ಹೌದಾ? ಹಿಂಗಾಗಿ ನೀವು ಮಕ್ಕಳು, ಯಾಕಂದ್ರೆ ನಿಮ್ಗೆ ಆ ಪ್ರಬುದ್ಧತೆ, ಆ ಒಂದು ಏನಿದೆ ಸೊಸೈಟಿಯಲ್ಲಿ, ಜಗತ್ತು ಯಾವ ರೀತಿ ಇದೆ ಅಂತಕ್ಕಂಥದ್ದು ಇನ್ನೂ ಕೂಡ ನಿಮ್ಮ ಮನಸ್ಸಿಗೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಮುಟ್ಟಿರೋದಿಲ್ಲ. ಅದಕ್ಕೋಸ್ಕರ ಮಕ್ಕಳು ನೀವು ತಂದೆ ತಾಯಿ, ನಮ್ಮ ಶಿಕ್ಷಕ ವೃಂದದವರು, ಸಮಾಜದಲ್ಲಿರ್ತಕ್ಕಂಥ ಇತರೆ ಕಾನೂನಿನ ಏನು ಜಾರಿ ಮಾಡ್ತಕ್ಕಂಥ ಸಂಸ್ಥೆಗಳಾದ ಪೊಲೀಸ್ ಇರ್ಬೋದು, ಫೈರ್ ಇರ್ಬೋದು, ಕಾರಾಗೃಹ ಇಲಾಖೆ ಇರ್ಬೋದು, ಅಥವಾ ವಿವಿಧ ಸಂಸ್ಥೆಗಳು ಇರ್ಬೋದು, ಅವರೆಲ್ಲ ಕೂಡ ನಿಮಗೆ ಸರಿದಾರಿಯಲ್ಲಿ ಬರಲಿ ಅಂತ ಹೇಳಿ ವಿವಿಧ ಒಂದು
ಬಳಿಕ ಸಾವಿರಾರು ರೂಪಾಯಿ ನೀಡಬೇಕಾದ ಇಂತಹ ಕೋರ್ಸುಗಳನ್ನು ಕೇವಲ 950 ರೂಪಾಯಿಗೆ ಇಷ್ಟು ಉತ್ತಮ ತರಬೇತಿ ನೀಡಿದ್ದಲ್ಲದೆ, ಮಾದರಿ ಪರೀಕ್ಷೆ ಮಾಡಿ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಿದ್ದಕ್ಕೆ ಹಾಗೂ ಇಂದಿನಿಂದ ಆನ್ಲೈನ್ ತರಬೇತಿ ಆರಂಭ ಮಾಡುವುದು ಖುಷಿಯ ವಿಚಾರವಾಗಿದ್ದು, ಎಲ್ಲರಿಗೂ ಸಹಕಾರಿಯಾಗಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಎಲ್ಲೂ ಟ್ಯೂಷನ್, ಕೋಚಿಂಗ್ ಥರದ್ದು ಇಲ್ಲ. ಇದು ನಮಗೆ ತುಂಬ ಉಪಯುಕ್ತ ಆಯಿತು. ಮತ್ತು ಸಿಇಟಿ ಅಂದರೆ ನಮಗೆ ಇದು ಫಸ್ಟ್ ಟೈಮು. ಅಂದರೆ ಎಲ್ಲೂ ಯಾವುದೇ ಎಕ್ಸಾಮ್ ಬರೆದಿರಲಿಲ್ಲ. ಇಲ್ಲಿ ಬಂದಾಗ ಗೊತ್ತಾಯಿತು ಹೇಗೆ ಹೇಗಿರ್ತದೆ, ಕ್ವಶನ್ಸ್ ಹೇಗಿರ್ತದೆ ಮತ್ತು ಹೇಗೆ ಆನ್ಸರ್ ಮಾಡಬೇಕು ಎಲ್ಲ ಎಕ್ಸ್ಪರ್ಟ್ ಟೀಚರ್ಸ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಟಿಸಿಎಚ್ಆರ್ ಸಂಸ್ಥೆಯ ಸದಸ್ಯರಾದ ಸುಬ್ರಹ್ಮಣ್ಯ ಹೆಗಡೆ ಹಾಗೂ ಯುವ ಬ್ರಿಗೇಡ್ ಸದಸ್ಯರಾದ ರವೀಶ್ ನಾಯ್ಕ್, ಸಂದೀಪ್ ಮಡಿವಾಳ್, ಗೌರೀಶ್ ನಾಯ್ಕ್, ಜ್ಯೋತಿ ನಾಯ್ಕ್, ವಿದ್ಯಾರ್ಥಿಗಳು ಹಾಗೂ ಇತರರು ಇದ್ದರು. Canara Plus News, Kumta.